ಹಾಯ್ ಫ್ರೆಂಡ್ಸ್, blreddyfamilyಗೆ ತಮ್ಮೆಲ್ಲರಿಗೂ ಸ್ವಾಗತ.
ನೋಡ್ರಿ, ಹೂರ್ಣ ನೆಂದಿದ್ಮೇಲೆ ಎಷ್ಟು ಗಟ್ಟಾಗ್ಯದ ಅಂಥೇಳಿ.
ಫ್ರೆಂಡ್ಸ್, ನಾ ಇವತ್ತು ನಿಮಗೆ ಶೇಂಗಾ ಹೋಳ್ಗೆ ಹೆಂಗೆ ಮಾಡ್ತೀವಿ ನಾವು ಅಂತ ಹೇಳಿ ತೋರಿಸ್ಕೊಡ್ಬೇಕು ಅನ್ಕೊಂಡೀನಿ ರೀ.
ಈ ಥರ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ಮಾಡ್ಬೇಕ್ರಿ.
ಭಾಳ ಅಂದ್ರೆ ಭಾಳ ಮಸ್ತ್ ಐತವ ಫ್ರೆಂಡ್ಸ್. ಇದ್ರೊಳಗೆ ಜಸ್ಟ್ ಏನೂ ಇಲ್ಲ, ಎಳ್ಳಿನ ಹಿಂಡಿ ಅದು ಏನೂ ಹಾಕಲ್ಲ. ಶೇಂಗಾ ಹಾಗೆ ಸ್ವಲ್ಪ ರವೆ ಹಾಕಿ ಮಾಡ್ತೀವಿ ರೀ. ಹೆಂಗೆ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ಇಲ್ಲಿ ನಮ್ಮ ಮಮ್ಮಿ ಮಾಡ್ಲತ್ತಾರ, ನಮ್ಮ ಮಮ್ಮಿನೇ ಯಾವ ಥರ ಮಾಡ್ತಾರ ಅಂತ ಹೇಳಿ ತೋರಿಸ್ತೀನಿ ಫ್ರೆಂಡ್ಸ್ ನಾನು.
ಆಯಿತು, ಅದು ಎತ್ ಹಾಕಪರಿ ಥೋಡೆ ತೋರ್ಸ್.
ಹಾಗೆ ವಿಡಿಯೋ ನೋಡೋದಕ್ಕಿಂತ ಫಸ್ಟ್ ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡ್ರಿ, ಇಷ್ಟು ದಮ್ ಇರ್ಬೇಕಾಗ್ತದ. ಹಂಚಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡೆ ಹಾಕ್ಬೇಕ್ರಿ.
ಇದರಿಂದ ಏನಾಯ್ತದ ಅಂದ್ರೆ ನಾ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ.
ಮೇಲ್ಗಡೆನೂ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಎಲ್ಲ ಕಡೆ ಈ ಥರ ಸವರ್ಕೋಬೇಕು.
ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು ರೀ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತದ ಅಂತ ಭಾವಿಸ್ತಿದ್ದೀನಿ ಫ್ರೆಂಡ್ಸ್.
ಎರಡು ಕಡೆ ಚಂದ ಎಣ್ಣೆ ಹಚ್ಚಿ ಚಂದ ಸುತ್ಕೋಬೇಕು ರೀ ಇವು.
ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ, ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲಿಗೆ.
ಇವು ಒಂದು ವಾರದವರೆಗೂ ನೀವು ಇಕ್ಕೊಂಡು ತಿನ್ಬೋದು.
ಯಾರ್ಯಾರೆಲ್ಲ ಒಂದು ಸತಿನೂ ಶೇಂಗಾ ಹೋಳ್ಗೆ ಮಾಡಿ ನೋಡಿಲ್ಲ, ಈ ರೀತಿ ಮಾಡಿ ನೋಡಿರಿ. ಇದು ಒಂದು ವಾರದವರೆಗೂ ನೀವು ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸು, ಅಷ್ಟು ಖರಾಬೇ ಆಗೋದಿಲ್ಲ ಒಂದು ವಾರದ ತನಕ.
ಈಗ ನೋಡ್ರಿ, ಒಂದು ಐತಿಲ್ಕೆ ಒಂದು ಮಾಡ್ಲತ್ತಾರ ನಮ್ಮ ಮಮ್ಮಿ.
ಒಂದೇ ಸತಿ ಮಾಡಿ ಒಂದು ವಾರದವರೆಗೂ ತಿನ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ ಫ್ರೆಂಡ್ಸ್. ಬರ್ರಿ ಈಗ ಶೇಂಗಾದ ಹೋಳ್ಗೆ ಹೆಂಗೆ ಮಾಡ್ತಾರೆ ನಮ್ಮ ಮಮ್ಮಿ ಅಂತ ಹೇಳಿ ತೋರಿಸ್ತೀನಿ ನಾನು. ನೋಡಿರಿ, ಈಗ ಸ್ವಲ್ಪ ಬೆಲ್ಲ ತೊಗೊಂಡೀನಿ ನಾನು, ಹೋಳ್ಗೆ ಮಾಡ್ಲಿಕ್ಕೆ ಎಷ್ಟು ಬೇಕು ಅಷ್ಟು. ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಲತ್ತೀನಿ ರೀ. ಬೆಲ್ಲ ಜಾಸ್ತಿ ಇದ್ರೂ ಸ್ವಲ್ಪ ಸ್ವಲ್ಪ ಒಂದು ಚಾಯ್ ಕಪ್ಪಷ್ಟು ನೀರು ಹಾಕ್ತಿದ್ದೀನಿ. ಇದು ಬೆಲ್ಲ ಕರ್ಗ್ಲಕ್ಕೆ ಬಿಡ್ತೀನಿ ಫ್ರೆಂಡ್ಸ್ ನಾನು ಗ್ಯಾಸ್ ಮೇಲೆ ಇಟ್ಬಿಟ್ಟು. ನಾನು ಬರೀ ಇಡ್ತಿದ್ದೀನಿ ಇಲ್ಲಿ, ಬೆಲ್ಲ ಕರ್ಗತನ ಇದೇ ರೀತಿ ಇಡ್ತೀನಿ. ಇದಕ್ಕೆ ಸಕ್ಕರೆ ಹಾಕ್ನು ಮಾಡ್ತಾರೆ ರೀ, ಆದರೆ ನಾವು ಒಂದು ಸತಿನೂ ಯಾವುದಕ್ಕೂ ಸಕ್ಕರೆ ಹಾಕಲ್ಲ ಫ್ರೆಂಡ್ಸ್. ಚಾಯಿ ಸೀರಾ ಮಾಡ್ಲಿಕ್ಕೆ ಅಷ್ಟೇ ಸಕ್ಕರೆ ಯೂಸ್ ಮಾಡ್ತೇವೆ. ಬರೀ ಅದು ಎಲ್ಲದಕ್ಕೆ ಬೆಲ್ಲಲಿಂದೇ ಮಾಡ್ತೇವೆ ರೀ ನಾವು, ಹೆಲ್ದಿ ಕೂಡ ಅಂತ ಹೇಳಿಬಿಟ್ಟು. ಹಾಗೆ ಟೇಸ್ಟ್ನು ಬೆಲ್ಲ ಹಾಕಿ ಮಾಡಿದ್ರೆ ಟೇಸ್ಟ್ ಜಾಸ್ತಿ ಬರ್ತದೆ. ನೀವು ಸಕ್ಕರೆ ಹಾಕ್ನು ಮಾಡ್ಕೋಬೋದು. ನೋಡಿರಿ, ಬೆಲ್ಲ ಪಾಕನೂ ಕರಗದಾಗಿದೆ. ಇಲ್ಲಿ ಸೈಡಿಗೆ ಇಕ್ಕ್ಯಾರ ನಮ್ಮ ಮಮ್ಮಿ. ಹಾಗೆ ರವೆ ಹುರ್ಲತ್ತಾರ ರೀ ಹೋಳ್ಗೆಗೆ ಹಾಕ್ಲಕ್ಕ. ಇಲ್ಲಿ ಯಾವುದೇ ಎಳ್ಳಿನ ಹಿಂಡಿ ಆಗಲಿ ಕೊಬ್ಬರಿ ತುರಿ ಆಗಲಿ ಹಾಕಲ್ಲ ಫ್ರೆಂಡ್ಸ್. ಈ ರೀತಿ ಎರಡೇ ಪದಾರ್ಥದಿಂದ ಮಾಡ್ಕೋಬೋದು ನೀವು ಮನೆಗೆ ಈಸಿಯಾಗಿ ಫ್ರೆಂಡ್ಸ್. ಈಗ ನೋಡಿರಿ, ರವೆ ಎಲ್ಲ ಚಂದ ಹುರ್ಕೊಂಬದಾಗಿದೆ. ಗ್ಯಾಸ್ ಆಫ್ ಮಾಡ್ಲತ್ತಾರ ರೀ ನಮ್ಮ ಮಮ್ಮಿ. ಹಾಗೆ ಬಾಳ್ಗಿದ್ನು ಸ್ವಲ್ಪ ಗರಮ್ ಇರ್ತದಲ್ರಿ, ಹಾಗೆ ಸ್ವಲ್ಪ ಗರಮ್ ಮಾಡ್ಕೋತಾರೆ. ಅಂದ್ರೆ ಅದಕ್ಕಿದ್ದಿ ಗರಮ್ನು ರವೆಗೆ ಹತ್ತಲಿ ಅಂತ ಹೇಳಿಬಿಟ್ಟು, ಇಲ್ಲಾಂದ್ರೆ ರವೆ ಹೊತ್ತ ಚಾನ್ಸ್ ಇರ್ತದೆ ಫ್ರೆಂಡ್ಸ್. ಚಂದ ಅದು ಸ್ವಲ್ಪ ಫ್ರೈ ಆಗ್ಬೇಕು ರೀ, ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ ರವೆ, ಅಲ್ಲಿ ತನಕ ಹುರ್ಕೋಬೇಕು. ಈಗ ನೋಡಿರಿ, ಸೈಡಿಗೆ ತೆಗ್ದಿಕ್ಕೊಲತ್ತಾರ ಫ್ರೆಂಡ್ಸ್. ಈಗ ರವೆ ಎಲ್ಲ ಹುರ್ಕೊಂಬದಾಗ್ಯದ್ರಿ. ಈಗ ಅದ್ರೊಳಗೆ ಹಿಂಡಿ ಹಾಕ್ಲತ್ತಾರ ರೀ, ಶೇಂಗಾ ಹಿಂಡಿ. ಇದು ಮಿಕ್ಸಿದಾಗ ಹಾಕಿ ಸಲಿಂದ ತಣ್ಣಗಾದ್ಮೇಲೆ ಹಾಕಿದ್ರು ಈ ಥರ ಮೆತ್ತಗಾಗ್ಯದ್ರಿ. ಅದಕ್ಕೆ ಸೈಡಿಗೆ ಇಕ್ಕಿದೆವು, ಹೋಳ್ಗೆಗೆ ಹಾಕ್ಲಕ್ಕೆ ಬರ್ತದ ಅಂತ ಹೇಳ್ಬಿಟ್ಟು ಸೈಡಿಗೆ ಇಕ್ಕಿದೆವು. ಅದನ್ನ ಈ ಥರ ಉದುರ್ಸ್ಕೊಂಡು ಹಾಕ್ಲತ್ತಾರ. ಈಗ ನೋಡ್ರಿ, ಹಿಂಗೆ ಡಬ್ಬದಾಗಿಂದು ಶೇಂಗಾ ಕೂಡ ಹಾಕ್ಲತ್ತಾರ. ಸಾರಿ, ಶೇಂಗಾ ಅಲ್ರಿ, ಶೇಂಗಾ ಹಿಂಡಿ ಕುಟ್ಕೊಂಡಿದ್ದು. ರವದ್ಕಿಂತ ಜಾಸ್ತಿ ಹಾಕ್ಬೇಕ್ರಿ ಸ್ವಲ್ಪ ಶೇಂಗಾ ಹಿಂಡಿ, ಟೇಸ್ಟ್ ಬರ್ತಾವೆ ಹೋಳ್ಗೆ. ಇದ್ರೊಳಗೆ ನೀವು ಇಷ್ಟ ಇತ್ತು ಅಂದ್ರೆ ಎಳ್ಳಿನ ಹಿಂಡಿ ಕೂಡ ಆ್ಯಡ್ ಮಾಡ್ಕೋಬೋದು, ಚಂದ ಆಗ್ತಾವ. ಈಗ ನೋಡ್ರಿ, ಹಂಗೆ ಇಲೈಚಿ ಪೌಡರ್ ಹಾಕ್ಲತ್ತಾರ.
ಇಲೈಚಿ ಹಾಕಿದ್ರೆ ಏನಾಯ್ತದ ಅಂದ್ರೆ ಜಾಸ್ತಿ ಸ್ವೀಟ್ ಅನ್ಸೋದಿಲ್ಲ ರೀ ನಮ್ಗೆ, ಸ್ವಲ್ಪ ಟೇಸ್ಟ್ ಚಂದ ಬರ್ತದೆ. ನಾವು ಇಲೈಚಿ ಹಾಕ್ಲೋದು ಅಂದ್ರೆ ಏನಂತಾರೆ ರುಚಿ ಜಾಸ್ತಿ ಆಯ್ತದ್ರಿ. ಕೆಲವೊಂದು ಸತಿ ಸ್ವಲ್ಪ ತಿಂದ್ರೂ ತಲೆ ಚಿಟ್ ಅನ್ನೋದು ಸಾಕು ಅನ್ನೋ ಥರ ಆಗ್ಬಿಡ್ತದೆ. ಹಾಗಂತೇಳಿ ಇಲೈಚಿ ಹಾಕಿದ್ರೆ ಟೇಸ್ಟ್ ಚಂದ ಬರ್ತದೆ. ಇದನ್ನೆಲ್ಲ ಹಾಕಿದ್ಮೇಲೆ ಒಂದು ಸತಿ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಇಲ್ಲಿ ನೋಡಿರಿ, ಹಿಂಡಿ ಸ್ವಲ್ಪ ಗಡ್ಡಿ ಗಡ್ಡಿ ಥರ ಇತ್ತಲ್ರಿ ನನ್ನ ಬೆಲ್ಲಿಂದು ಫಸ್ಟ್ ಹಾಕಿದ್ದು. ಅದನ್ನೆಲ್ಲ ಈ ಥರ ಪುಡಿ ಪುಡಿ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಹೋಳ್ಗೆ ಕರೆಕ್ಟ್ ಬರಲ್ರಿ. ಹೋಳ್ಗೆದಾಗೆಲ್ಲ ಗಡ್ಡಿ ಗಡ್ಡಿ ಬರ್ತಾವೆ, ಹೋಳ್ಗೆ ಚಂದ ಬರೋದಿಲ್ಲ. ಹೂರಣಾಗೆಲ್ಲ ಅದೇ ಥರ ಇರ್ತದೆ. ಈ ಥರ ಚಂದ ಪುಡಿ ಪುಡಿ ಮಾಡ್ಕೋಬೇಕು. ನೋಡಿರಿ, ಪುಡಿ ಪುಡಿ ಮಾಡಿದಾಯಿತು ಹಿಂಡಿ ರವೆ ಮಿಕ್ಸ್ ಮಾಡಿದ್ದು. ಈಗ ನೋಡಿರಿ, ಪಾಕನ ಸೋಸ್ಕೊಂಡು ಹಾಕೋಬೇಕ್ರಿ. ಯಾಕಂದ್ರೆ ಕಬ್ಬಿನಾಗ ಒಂದೊಂದು ಸತಿ ಕಚ್ರ ಬರ್ತದೆ, ಅಂದ್ರೆ ಕಸ ಬರ್ತದೆ, ಒಂದೊಂದು ಸತಿ ಕಬ್ಬಿನ ಸಿಪ್ಪೆ ಎಲ್ಲ ಬರ್ತದೆ ರೀ ಕಬ್ಬಿನ್ಲಿಂದ ಆಗೋದ್ರಿಂದ. ಹಂಗಂಥೇಳಿ ಸೋಸ್ಕೊಂಡು ಹಾಕೋಬೇಕು. ನೋಡಿ, ಇಲ್ಲಿ ಸೋಸ್ಕೊಂಡು ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಬೇಕ್ರಿ ಈ ಥರ. ಫ್ರೆಂಡ್ಸ್ ನೋಡಿರಿ, ಈ ಥರ ಚಂದ ಮಿಕ್ಸ್ ಮಾಡ್ಬೇಕ್ರಿ. ಪೂರ್ತಿಯಾಗಿ ಪೂರ್ತಿ ಮಿಕ್ಸ್ ಆಗಬೇಕು. ರವೆ ಹಿಂಡಿ ಅದನ್ನೆಲ್ಲ ಹಾಕಿರ್ತೀವಲ್ಲ, ಅವೆಲ್ಲ ಚಂದ ಮಿಕ್ಸ್ ಆಗಬೇಕು. ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಮಿಕ್ಸ್ ಮಾಡ್ತಾ ಇದ್ಮೇಲೆ ಎಷ್ಟು ಅಂದ್ರೆ ಮೆತ್ತ ಮೆತ್ತಗಾಗ್ಯದ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ನೆನ್ಲಕ್ಕೆ ಬಿಡ್ತಾರೆ ಈ ಥರ ಮಿಕ್ಸ್ ಮಾಡಿಬಿಟ್ಟು. ಅವಾಗ ನಾನು ತೋರಿಸ್ತೀನಿ ಯಾವ ಥರ ಆಗ್ಯದ ನೆಂದಿದ್ಮೇಲೆ ಅಂಥೇಳಿ.
ಹಿಂದಕ್ಕೆ ಬೆಲ್ಲ ಹಾಕಿ ಕುಟ್ತಿದ್ದೆವು. ಈಗ ಬೆಲ್ಲ ಹಾಕೋದಿಲ್ಲ. ಈಗ ಬೆಲ್ಲದ ರಸ ಮಾಡಬೇಕು.
ಬೆಲ್ಲನೇ ಹಾಕಿ ರುಬ್ತೀರಿ?
ಕುಟ್ಟುತ್ತಿದ್ದೆವು ಒಳಗೆ ಹಾಕಿ ಬೆಲ್ಲ.
ಎಲ್ಲ ಮಿಕ್ಸ್ ಮಾಡಿ.
ಹ್ಞೂ, ಶೇಂಗಾದ ಹಿಂಡಿ ಕುಟ್ಟಿ.
ನೋಡ್ರಿ, ಹಿಂದಕ್ಕೆ ಒಳಗೆ ಹಾಕಿ ಕೊಡ್ತೀರಂತೆ. ಈಗ ಅಷ್ಟು ಪೇಷನ್ಸ್ ಯಾರಿಗದ ಫ್ರೆಂಡ್ಸ್? ಯಾವಾಗ ಯಾವಾಗ ಮಾಡಿ ಯಾವಾಗ ಯಾವಾಗ ತಿಂಬದ್ಮಿ ಅಂತ ಪೂರ್ತಿ ಸ್ಪೀಡ್ ಅದ ರೀ ಈಗಿನ ಜನ್ರೇಷನು. ಅಷ್ಟು ಪೇಷನ್ಸ್ ಯಾರಿಗೆ ಭೀ ಇಲ್ಲ ಈಗ. ಈಗ ನೋಡ್ರಿ, ಈ ಥರ ಚಂದ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ನೆನಿಲಕ್ಕೆ ಬಿಡ್ಬೇಕ್ರಿ. ಫ್ರೆಂಡ್ಸ್ ನೋಡ್ರಿ, ಇದು 1-2 ಗಂಟೆ ನೆನಿಬೇಕಂತ. ನೆನೀತು ಅಂದ್ರೆ ರವೆ ಎಲ್ಲ ಚಂದ ನೆಂದು ನೆಂದು ಮಿಕ್ಸ್ ಆಗಿಬಿಡ್ತದಂತ್ರಿ. ಫ್ರೆಂಡ್ಸ್, ಹೂರಣ ನೆನೆತನ ಹಿಟ್ಟು ತೊಯ್ಸ್ಕೊಂಡು ಬರಮ್ರಿ. ನೋಡ್ರಿ, ಪ್ಲೇಟ್ನಾಗೆ ಸ್ವಲ್ಪ ಉಪ್ಪೆಲ್ಲ ಹಾಕ್ಯಾರ. ಹಾಗೆ ಗೋಧಿ ಹಿಟ್ಟು ಹಾಕ್ಲತ್ತಿದ್ದೇವೆ ರೀ ನಾವು. ಮೈದಾ ಹಿಟ್ಟು ಎಷ್ಟನ್ನು ಯೂಸ್ ಮಾಡ್ಲತ್ತಿಲ್ಲ, ಗೋಧಿ ಹಿಟ್ಟು ಹಿಡ್ದಿಕೊಂಡಿದ್ದೆವು. ಅದನ್ನು ಹಾಕಿಬಿಟ್ಟು ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಂದ ಕಲಸ್ಕೋಬೇಕ್ರಿ. ಯಾವ ಥರ ಅಂದ್ರೆ ಚಪಾತಿಗಿಂತ ಮೆತ್ತಗಿರಬೇಕು ರೀ ಇದು ಹಿಟ್ಟು.
ಮೆತ್ತಗೆ ಮಾಡ್ಬೇಕು.
ಫ್ರೆಂಡ್ಸ್ ನೋಡ್ರಿ, ಹಿಂಗೆ ದಬಾಸ್ ತೋರ್ಸು. ನೋಡಿ ಫ್ರೆಂಡ್ಸ್, ಈ ಥರ ಕಲಿಸ್ಬೇಕು. ಸ್ವಲ್ಪ ಮೆತ್ತಗೆ ಅದ ರೀ. ಇನ್ನೊಂದು ಸ್ವಲ್ಪ ನೆನೆಲಕ್ಕೆ ಬಿಡಬೇಕು. ಒಂದು ಅರ್ಧ ಗಂಟೆ ಅಷ್ಟು ನೆನೆಲಕ್ಕೆ ಬಿಡ್ತೀನಿ ರೀ ಆ ಹಿಟ್ಟು. ಫ್ರೆಂಡ್ಸ್ ನೋಡಿ, ಹೂರಣ ನೆಂದಿದ ಮೇಲೆ ಎಷ್ಟು ಗಟ್ಟಿ ಆಗ್ಯದ ಅಂಥೇಳಿ. ಈ ಥರ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ಮಾಡ್ಬೇಕ್ರಿ. ಫ್ರೆಂಡ್ಸ್ ನೋಡ್ರಿ, ಚಂದ ನೆಂದಿದ ಮೇಲೆ ಈ ಥರ ನೀರು ಹಚ್ಚಿ ಈ ಥರ ನಾದ್ಕೋಬೇಕ್ರಿ. ನಾನು ಪೂರ್ತಿ ವೀಡಿಯೋ ಮಾಡಿಲ್ಲ, ನಾದ್ಕೊಬೋದು. ಚಂದ ಈ ಥರ ಅಳೂಸಾಗ್ಬೇಕ್ರಿ, ಮೆತ್ತಗಾಗಬೇಕು. ಈಗ ನೋಡ್ರಿ, ಸ್ವಲ್ಪ ಹಿಟ್ಟು ತೊಗೋಬೇಕು. ಇಷ್ಟು ಎಣ್ಣೆ ಹಚ್ಕೊಂಡಿದ್ದೆ. ಹಾಗೆ ಥೋಡೆ ಎಣ್ಣೆ ಹಚ್ಕೊಂಡು ಚಂದ ರೌಂಡಾಗಿ ಮಾಡ್ಕೋಬೇಕ್ರಿ.
ಮಮ್ಮಿ.
ಮಮ್ಮಿ, ಅಮ್ಮ ಹೋಳ್ಗೆ ಮಾಡ್ಲತ್ತಾಳ. ಇಶು, ಹಿಟ್ಟು ಬೇಕು.
ಚಲೋ ಇದು ಚೀ ಆಗಿತ್ತು.
ಈಗ ನೋಡ್ರಿ, ಹೂರಣ್ಣು ಈ ಥರ ಉಳ್ಳಿದಾಗ ಇಕ್ಕೋಬೇಕು ರೌಂಡ್ ಮಾಡಿ. ಹಾಂ.
ತಗೋ.
ಹ್ಞೂ ಅಂದಿಲ್ಲ. ನೋಡ್ರಿ, ಇಲ್ಲಿ ಹಂಚ್ ಕಾಯಿಲ್ನಕ್ನು ಇಕ್ಕ್ಯಾರ. ನೋಡ್ರಿ, ಈ ಥರ ಉಳ್ಳಿ ತುಂಬ್ಕೊಂಡು ಬರಬೇಕು. ಕೆಳಗೆ ಬಂಡಿ ಇಕ್ಕ್ಯಾರಿ. ಬಂಡಿ ಮೇಲೆ ಒಂದು ಪೇಪರ್ ಹಾಕ್ಯಾರ, ಅಂದ್ರೆ ಒಂದು ನ್ಯೂಸ್ ಪೇಪರ್ ಅಥವಾ ಯಾವ್ದು ಭೀ ಪೇಪರ್ ಹಾಕ್ರಿ. ಹಾಗೆ ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆನ ಇಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಉದ್ರಿಟ್ಟು ಹಾಕೊಂಡಾರ ಫ್ರೆಂಡ್ಸ್. ಹಾಗೆ ಮೇಲ್ಗಡೆ ಕೂಡ ಸ್ವಲ್ಪ ಹಾಕೋಬೋದು ನೀವು, ಇಲ್ಲ ಅಂದ್ರೆ ಲಟ್ರನ್ಗೆಗ್ನು ಒರೆಸ್ಬೋದು ರೀ. ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿ ಲಟ್ರನ್ಗೆಗ್ ಒರೆಸೇ ಮಾಡ್ಲತ್ತಾರ. ಲಟ್ಟಿಸ್ಬೇಕ್ರಿ ರೌಂಡಾಗಿ. ಸ್ವಲ್ಪ ದಮ್ಮನೇ ಇರಬೇಕು, ಪೂರ್ತಿ ತೆಳ್ಳಗಿರಬಾರ್ದು. ಆಯಿತು ಫ್ರೆಂಡ್ಸ್, ನೋಡ್ರಿ, ಇಷ್ಟು ದಮ್ ಇರಬೇಕಾಗ್ತದ. ಹಂಚಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡೆ ಹಾಕ್ಬೇಕ್ರಿ. ಮೇಲ್ಗಡೆನೂ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಎಲ್ಲ ಕಡೆ ಈ ಥರ ಸವರ್ಕೋಬೇಕು. ಎರಡು ಕಡೆ ಚಂದ ಎಣ್ಣೆ ಹಚ್ಚಿ ಚಂದ ಸುಟ್ಕೋಬೇಕು ರೀ ಇವು. ಇವು ಒಂದು ವಾರದವರೆಗೂ ನೀವು ಇಕ್ಕೊಂಡು ತಿನ್ಬೋದು. ಈಗ ನೋಡ್ರಿ, ಒಂದು ಐತಿಲ್ಕೆ ಒಂದು ಮಾಡ್ಲತ್ತಾರ ನಮ್ಮ ಮಮ್ಮಿ. ಫ್ರೆಂಡ್ಸ್, ಇವು ಸ್ವಲ್ಪ ದಮ್ಮೆ ಇರ್ಬೇಕ್ರಿ. ಫುಲ್ ತೆಳ್ಳು ಮಾಡ್ಕೊಂಡ್ರೆ ಟೇಸ್ಟ್ನು ಬರೋದಿಲ್ಲ, ಫುಲ್ ಗಟ್ಟಿ ಗಟ್ಟಿ ಆಗಿಬಿಡ್ತದೆ. ಸ್ವಲ್ಪ ದಮ್ ಇತ್ತು ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಹತ್ತವ್ರಿ ಹೋಳ್ಗೆ, ಭಾಳ ಟೇಸ್ಟ್ ಆಗ್ತಾವ. ಈಗ ನೋಡ್ರಿ, ಮತ್ತೆ ತಿರೇಕೋಬೇಕ್ರಿ. ಇದು ಇದೇ ಥರ ಎರಡು ಕಡೆನೂ ಚಂದ ಸುಡ್ಬೇಕ್ರಿ. ಮಸ್ತ್ ಉಬ್ಬಿ ಬರ್ತಾವೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ರಿ, ಎಷ್ಟು ಮಸ್ತ್ ಉಬ್ಬಿ ಹೊಂಟದಂತ ಹೇಳಿ.
ಹಸು ಆಗ್ಯಾವ ಯಾರಿಗಾರ? ಈಗ ನೋಡ್ರಿ, ಒಂದಾಗದು ಒಂದು ಮಾಡ್ಲತ್ತಾರ ನಮ್ಮ ಮಮ್ಮಿ. ನೀವು ನೋಡ್ತಿರ್ಬೋದು, ಒಂದು ಕಡೆ ಹಂಚಿನಾಗ ಹೋಳ್ಗೆ ಅದನಿ, ಹಾಗೆ ಒಂದು ಉಳ್ಳಿ ತುಂಬಿಟ್ಟು ಈಗ ಲಟ್ಟಿಸ್ಲತ್ತಾರಿ. ಇದೇ ಥರ ಮಾಡಬೇಕು ಫ್ರೆಂಡ್ಸ್. ನಾನು ಇನ್ನೊಂದು ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಈಗ ಚಂದ ಆಗ್ಯದ. ತೆಗ್ದು ತೆಗ್ದು ಇಲ್ಲಿ ಹಾಕ್ಲತ್ತಾರ ರೊಟ್ಟಿ ಬುಟ್ಟ್ಯಾಗ. ಈಗ ಅದನ್ನು ಕೂಡ ಲಟ್ಸೋದಾಗ್ಯದಲ್ರಿ. ಈಗ ಅದನ್ನು ಫಸ್ಟ್ ಎಣ್ಣೆ ಹಾಕ್ಕೊಂಡು ಇದೇ ಥರ ಸುಡ್ತಾರೆ ಫ್ರೆಂಡ್ಸ್. ಅಷ್ಟೂ ಇದೇ ಥರ ಮಾಡ್ಕೋಬೇಕು. ಈಗ ನೋಡ್ರಿ, ನಾವು ಫ್ರೆಂಡ್ಸ್ ಫಸ್ಟ್ ಯಾವ ಥರ ಸುಟ್ಟಿದ್ದೇವಲ್ರಿ, ಎರಡು ಕಡೆ ಚಂದ ಸುಟ್ಕೋಬೇಕ್ರಿ. ಹಾಗೆ ಆರಿಕ್ಕೋಬೇಕು ಫ್ರೆಂಡ್ಸ್. ಇವು ಆರಿಕೊಂಡ್ರು ಖರಾಬ್ ಆಗೋದಿಲ್ಲ. ಹಾಗೆ ಒಂದೇ ಕಡೆ ಲಟ್ಟಿಸ್ಬಾರ್ದ್ರಿ ನಾವು, ಈ ಥರ ಸುತ್ತ ರೌಂಡಾಗಿ ಲಟ್ಟಿಸ್ಬೇಕು.
ಇದು ಬಿ ನನ್ನ ಕೈ ಏನಾಗ್ಯಾವ ಫಸ್ ಅಂತಿದ್ದು ಉಗ್ನಿ ಹತ್ತದ.
ಯಾವಾಗ?
ಹೀಗೆ.
ಹ್ಞೂ, ಅದು ಬಕ್ಕುಳು ಉಗ ಹತ್ತದೆವ್ವ ತಾಯಿ, ಮೆತ್ತಗೆ ಮೆತ್ತಗಾಯ್ತದ ಬಳ್ಳೆ.
ಅದಕ್ಕೆ ಒಂದು ಕಟ್ಟಿಗೆನೆ ತೆಗೆದು ಬಿಟ್ಟೆ.
ಫ್ರೆಂಡ್ಸ್ ನೋಡ್ರಿ, ಇದನ್ನು ಚಂದ ಸುಡೋದಾಗ್ಯದ. ಎಲ್ಲೆಲ್ಲಿ ಹಸಿ ಇರ್ತದ ಅಲ್ಲಿ ಈ ಥರ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಸುಟ್ಕೋಬೇಕ್ರಿ, ಚಂದ ಆಗ್ತಾವ. ನೋಡ್ರಿ, ಎಲ್ಲೆಲ್ಲಿ ಹಸಿ ಇರ್ತಾವಲ್ವ ಅಲ್ಲಿ ಈ ಥರ ಫೋಲ್ಡ್ ಮಾಡ್ಕೊಂಡು ಸುಟ್ಕೋಬೇಕು. ಈಗ ಇದನ್ನು ರೆಡಿ ಆಗಿದೆ ಫ್ರೆಂಡ್ಸ್. ಈ ಥರ ರೊಟ್ಟಿ ಬುಟ್ಟಿಯಾಗ ಆರಿಕ್ಕೋಬೇಕು, ಖರಾಬ್ ಆಗಲ್ಲ. ಒಂದು ವಾರದವರೆಗೂ ಇಟ್ಕೊಂಡು ತಿನ್ಬೋದು ನೀವು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thanks for watching.